ಕಬ್ಬನ್ ಪಾರ್ಕ್ ಗೊತ್ತಿದೆಯಲ್ವಾ? ರಾಜಭವನ ನೋಡಿದ್ರಿ? ಓಕೆ. ಅಲಿ ಅಸ್ಗರ್ ರೋಡ್ ಕೇಳಿದ್ರೆ, ರಾಜಭವನ್ ಪಕ್ಕದಲ್ಲಿ ಒಂದು ಅಲಿ ಅಸ್ಗರ್ ರೋಡ್ ಇದೆಯಾ? ಸೊ ಅಲ್ಲೇ ರಾಜಭವನ್ ಸ್ವಲ್ಪ ಸ್ವಲ್ಪ ಮುಂದೆ ಹೋದರೆ ಕನಿಂಗ್ಹ್ಯಾಮ್ ರೋಡ್ ಇದೆಯಾ? ಇದೆಲ್ಲ ಯಾರಿವರು, ಯಾಕೆ ಈ ರಸ್ತೆಗಳು, ಯಾಕೆ ಈ ಬ್ರಿಟಿಷರು ಹೆಸರಿಟ್ಟರು ಅಂತ ಹೇಳಿದ್ರೆ ಅದಕ್ಕೊಂದು ರೋಚಕವಾದ ಕತೆ ಇವಾಗ ಹೇಳ್ತೀನಿ ನೋಡಿ. ಅದೇನಂತ ಹೇಳಿದ್ರೆ ಅಲಿ ಅಸ್ಗರ್ ಅಂತ ಒಬ್ಬ ಇರ್ತಾನೆ. ಅವನೇನಪ್ಪ ಅಂತಂದ್ರೆ ಪರ್ಷಿಯನ್ ಅವನು. ಅವನು ಪರ್ಷಿಯನ್ ಅವನು ಅಂದರೆ ಪರ್ಷಿಯನ್ನಲ್ಲಿ ಒಳ್ಳೆ ಕುದುರೆಗಳು ಸಿಗುತ್ತೆ. ಆ ಕುದುರೆಗಳನ್ನ ತಗೊಂಬಂದು ಅದೆಲ್ಲ ತಗೊಂಬಂದು ಭಾರತಕ್ಕೆ ತಗೊಂಬಂದು ಇಲ್ಲಿದ್ದ ಎಲ್ಲ ರಾಜ್ಯಗಳಿಗೆ ಮಾರ್ತಿರ್ತಾರೆ. ಅವನು ಬೆಂಗಳೂರು ನಗರಕ್ಕೆ, ಬೆಂಗಳೂರು ಹವಾಗುಣ, ಬೆಂಗಳೂರದ್ದು ವಾತಾವರಣ ಮತ್ತು ಬೆಂಗಳೂರು ಜನಗಳದ್ದು, ಕನ್ನಡಿಗರದಕ್ಕೆಲ್ಲ ಅವನು ತುಂಬ ಮನಸ್ಸು ತಗೊಟ್ಟು ಏನು ಮಾಡ್ತಾನೆ ಅಂದರೆ ಕರ್ನಾಟಕದಲ್ಲಿ ಉಳ್ಕೊಳ್ತಾನೆ, ಬೆಂಗಳೂರಲ್ಲಿ ಉಳ್ಕೊಳ್ತಾನೆ. ಇಲ್ಲಿಂದ ಎಲ್ಲ ರಾಜರುಗಳಿಗೂ ಅವನು ಕುದುರೆಗಳನ್ನ ಕಳಿಸ್ತಿರ್ತಾನೆ. ಅವ್ರಿಗೂ ಮತ್ತು ಮೈಸೂರು ಮುಮ್ಮಡಿ ಕೃಷ್ಣರಾಜ ರೋಡಿಗೂ ತುಂಬ ಗೆಳೆತನ ಇರುತ್ತೆ. ಸೊ ಗೆಳೆತನ ಇದ್ದಾಗ ಅವ್ರು ಹೇಳ್ತಾನೆ, ಬೆಂಗಳೂರಲ್ಲಿ ಒಂದು ಚೆನ್ನಾಗಿರೋ ಒಂದು ಜಾಗ ಕೊಡಿ, ನಾನು ಕಟ್ಕೋಬೇಕು ಅಂತ ಹೇಳಿದಾಗ ಆಯ್ತಪ್ಪ ಅಂತ ಹೇಳಿ ಒಂದು ಜಾಗ ಕೊಡ್ತಾರೆ. ಅದೇ ಜಾಗನೇ ಅಠಾರ ಕಚೇರಿ ಎದುರುಗಡೆ ಇರೋ ಜಾಗನೇ ಕೊಡ್ತಾರೆ. ಆ ಜಾಗದಲ್ಲಿ ಅವನು ಸುಂದರವಾದ ಒಂದು ಬಂಗ್ಲೆ ಕಟ್ಟಿಸ್ತಾನೆ. ಆ ಬಂಗ್ಲೆ ಕಟ್ಟಿಸಿ ಎಷ್ಟು ಚೆನ್ನಾಗಿರುತ್ತೆ ನೋಡ್ಬಿಟ್ಟು ಅವ್ನು ಹೇಳ್ತಾರೆ, ರಾಜರು ಹೇಳ್ತಾರೆ, ತುಂಬ ಚೆನ್ನಾಗಿ ಕಟ್ಬಿಟ್ಟಿದ್ಯಾ ಇದು, ನನಗೆ ಕೊಟ್ಬಿಡು ಅಂತಾನೆ. ಆಯ್ತು, ಇದಕ್ಕೆ ಎಷ್ಟು ಖರ್ಚಾಗಿದೆ ಹೇಳು, ನಾನೇ ಕೊಡ್ತೀನಿ. ನನಗೆ ಇಲ್ಲ ಖರ್ಚು ಬೇಡ ಏನಿಲ್ಲ ಅಂದರೆ ಕೊನೆಗೆ 10,000 ರೂಪಾಯಿಗಳಿಗೆ ಅವತ್ತಿನ ದಿವಸ ಯಾರು ಅಲಿ ಅಸ್ಗರ್ ಅವನು ಕಟ್ಸ್ಕೊಂಡಿದ್ದ, ಅವನು ಸ್ವಂತಕ್ಕೋಸ್ಕರ ಕಟ್ಸ್ಕೊಂಡಿದ್ದಂಥ ಬಂಗ್ಲೆನ ರಾಜರು 10,000 ರೂಪಾಯಿ ಕೊಟ್ಟು ತಗೊಳ್ತಾರೆ. ಅದೇ ಬಂಗ್ಲೆನೇ ಇವತ್ತು ರಾಜಭವನ ಆಗಿರೋದು. ಸೊ ಇವತ್ತೇನು ರಾಜ್ಯಪಾಲರು ಕೂತ್ಕೊಳ್ತಾರೆ ಅಥವಾ ನಮ್ಮ ಯಾವುದೇ ಬೆಂಗಳೂರಿಗೆ ಯಾವುದೇ ಗಣ್ಯರು ಬಂದರೆ ಅವ್ರನ್ನ ನಾವು ಅತಿಥಿ ಸತ್ಕಾರ ಮಾಡೋದು ಅದೇ ಇದರಲ್ಲಿ. ಮತ್ತು ರಾಜ್ಯಪಾಲರಲ್ಲಿ ಕೂತ್ಕೊಳ್ತಾರೆ. ಆ ರಾಜ್ಯಪಾಲರು ಇದ್ದದನ್ನು ಅದು ಮೈಸೂರು ಅರಸರು ಅದನ್ನು 10,000 ರೂಪಾಯಿಗಳಿಗೆ ಅಲಿ ಅಸ್ಗರ್ನಿಂದ ಕೊಂಡ್ಕೊಂಡಿರ್ತಾರೆ. ಅದಲ್ಲದೆ ಈ ಅಲಿ ಅಸ್ಗರ್ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ರಾಜರು ಇಷ್ಟು ತುಂಬ ಒಳ್ಳೆಯವರು, ಇವರು ಬ್ರಿಟಿಷರು ತಪ್ಪು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಎಲ್ಲೆಲ್ಲಿ ಸಮಯ ಸಿಕ್ಕಿದಾಗೆಲ್ಲ ಅವ್ರು ಹೋಗಿ ಬ್ರಿಟಿಷರಿಗೆ ಹೇಳ್ತಿರ್ಲಿಲ್ಲ, ನೀವು ರಾಜರಿಗೆ ಕೊಡಬೇಕು, ರಾಜರಿಗೆ ವಾಪಸ್ ಕೊಡಬೇಕು, ರಾಜರಿಗೆ ವಾಪಸ್ ಕೊಡಬೇಕು ಅಂತ ಹೇಳ್ತಿರ್ತಾನೆ. ಇದೇ ಸಮಯದಲ್ಲಿ ಇನ್ನೊಬ್ಬರು ನಾವು ತುಂಬ ನೆನೆಸ್ಕೊಳ್ಬೇಕಾದ್ದು ಅಂತ ಹೇಳಿದ್ರೆ ಮೈಸೂರು ಸಂಸ್ಥಾನದ ಪ್ರತಿಯೊಬ್ಬರು ಕನ್ನಡಿಗರು ನೆನೆಸ್ಕೋಬೇಕು. ಇವತ್ತೆಲ್ಲ ನಾವು ಭಾಷೆ ಭಾಷೆಗೆ ನಾವು ಒಬ್ಬರು ಅವ್ರು ತಮಿಳರು, ತೆಲುಗು, ಅವನು ಇವನು ಅಂತೆಲ್ಲ ಮಾತಾಡ್ತೀವಿ. ಆದರೆ ಲಕ್ಷ್ಮೀ ನರಸು ಚೆಟ್ಟಿ ಅಂತ ಇರ್ತಾರೆ. ಲಕ್ಷ್ಮೀ ನರಸು ಚೆಟ್ಟಿ ಅಂತ ಆತ ಕೊಯಮತ್ತೂರು ಕಡೆಯವನು. ಅವತ್ತಿನ ಕಾಲದಲ್ಲಿ ಏನಂತ ಹೇಳಿದ್ರೆ ಇಡೀ ದಕ್ಕನ್ ದಕ್ಕನ್ ಅಂತ ಹೇಳಿದ್ರೆ ನೀವು ಮೇಲ್ಗಡೆ ಹೋದರೆ ಈ ಕಡೆಯಿಂದ ನಿಮಗೆ ಬಿಜಾಪುರ ಆ ಕಡೆಯಿಂದ ಹೋದರೆ ಕೆಳಗಡೆ ಇರೋಷ್ಟು ಪ್ರಾಂತ್ಯಕ್ಕೆ ಅವನೊಬ್ಬನೇ ಕಿರಾಣಿ, ಅಂದರೆ ಅವನೊಬ್ಬನೇ ಎಲ್ಲರಿಗೂ ಸಾಮಾನುಗಳು ಕೊಡ್ತಿರ್ತಾರೆ. ಎಲ್ಲ ರಾಜರುಗಳಿಗೆ ಎಲ್ಲ ಕಡೆ ಇವನಿಂದಾನೇ ಸಾಮಾನುಗಳು. ಹಾಗಾಗಿ ಮೈಸೂರು ರಾಜರಿಗೂ ಅವನಿಂದಾನೇ ಇದು ಬರ್ತಾ ಇರುತ್ತೆ, ಏನೋ ಎಲ್ಲಾನು ಆಹಾರಗಳು ಎಲ್ಲ ಎಲ್ಲಾನು ಬರ್ತಾ ಇರುತ್ತೆ, ಅವ್ನು ತೊಗೊಳ್ತಿರ್ತಾರೆ. ಮೈಸೂರು ರಾಜರು ಯಾವಾಗಲೂ ಲೆಕ್ಕ ಚಕ್ಕ ಸರಿಯಾಗಿ ಕೊಡ್ತಾ ಇರ್ತಾರೆ. ಮತ್ತು ತುಂಬ ಅವ್ರು ನೋಡ್ತಾರೆ, ಅಧಿಕಾರದಲ್ಲಿದ್ದರು ಜನಗಳು ಇಷ್ಟೊಂದು ಮಾಡ್ತಿದ್ದಾರೆ ಅಂತ ಹೇಳಿದಾಗ ಅವನೇನಂತ ಹೇಳಿದ್ರೆ ಬ್ರಿಟಿಷರು ಅವನ ಹತ್ರ ಬರೀ ಸಾಮಾನುಗಳೆಲ್ಲ ತಗೊಳ್ಳೋದಲ್ಲ, ವ್ಯಾಪಾರ ವಹಿವಾಟುಗಳು, ಕಿರಾಣಿ ಸಾಮಾನುಗಳು ತಗೊಳ್ಳೋದಲ್ಲೇ ಅವಾಗ ಅವಾಗ ಅವನ ಹತ್ರ ಬಡ್ಡಿ ವ್ಯವಹಾರಗಳು ಮಾಡ್ತಿರ್ತಾರೆ. ಅವನು ಅವ್ರಿಗೆ ಅಷ್ಟು ಸಾಹುಕಾರ ಆಗಿರ್ತಾರೆ, ಬಡ್ಡಿ ದುಡ್ಡು ಕೊಡ್ತಾ ಇರ್ತಾನೆ. ಎಲ್ಲಾರನ್ನೂ ಬಡ್ಡಿ ಬಡ್ಡಿ ತೊಗೊಂಡು ಇವನ ಹತ್ರ ತೊಗೊಳ್ತಾರೆ. ಕೊನೆಗೆ ಏನಾಗುತ್ತೆ ಅಂತ ಹೇಳಿದ್ರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಯುದ್ಧ ಆಗ್ತಾ ಇರಬೇಕಿದ್ರೆ ಈಸ್ಟ್ ಇಂಡಿಯಾ ಕಂಪನಿಗೆ ಅವು ತಡ್ಕೊಳಕ್ಕಾಗಲ್ಲ. ಮತ್ತೆಲ್ಲ ಬಂದವರು ಒಂದಷ್ಟು ಜನ ಯುದ್ಧ ಮಾಡೋರು ಬಂದಿದ್ರೆ ಇನ್ನು ಮಿಕ್ಕಿದವರೆಲ್ಲ ಮೋಜು ಮಸ್ತಿ ಮಾಡೋರೇ ಬಂದವರು. ಸೊ ಲಕ್ಷ ಲಕ್ಷ ಗಟ್ಟಲೆ ಅವನ ಹತ್ರ ಸಾಲ ಮಾಡ್ಬಿಟ್ಟಿರ್ತಾರೆ. ಒಂದು ಸರಿ ಏನು ಮಾಡ್ತಾನೆ ಇವ್ನು, ಏನಾದರೂ ಮೈಸೂರು ಅರಸರಿಗೆ ಏನಾದರೂ ನಾವು ಒಂದು ಒಳ್ಳೆ ಕೆಲಸ ಮಾಡಬೇಕಲ್ಲ ಅಂತ ಇವನು ಮತ್ತೆ ಅಸ್ಗರಲ್ಲಿ ಇಬ್ಬರು ಯೋಚನೆ ಮಾಡ್ಬಿಟ್ಟು, ಅಲಿ ಅಸ್ಗರ್ ಏನು ಯೋಚನೆ ಮಾಡಿ ಅಂತ ಹೇಳ್ತಾರೆ. ಕೊನೆಗೆ ಒಂದು ದಿವಸ ಹೇಳ್ತಾನೆ, ಬಂದು ಕೇಳ್ತಾರೆ ಬ್ರಿಟಿಷರು ಇವನ ಹತ್ರ, ಈಸ್ಟ್ ಇಂಡಿಯಾ ಕಂಪ್ನಿಯವರು ನಮಗೆ ಸಾಲ ಬೇಕು ಅಂತ ಹೇಳಿದಾಗ ಆ ಸಾಲ ಕೊಡಬೇಕಿದ್ರೆ ಒಂದು ಷರತ್ತು ಅಂತಾನೆ. ಏನು ಷರತ್ತು ಅಂದರೆ ನೀವು ಮೈಸೂರು ರಾಜರಿಗೆ ಬಿಟ್ಕೊಡ್ಬೇಕು.
ಇವತ್ತು ನಾವು ಭಾಷೆ ಭಾಷೆಯಲ್ಲಿ ಇದು ಮಾಡ್ತೀವಿ, ಏನು ಹೋರಾಡ್ತೀವಿ, ಏಯ್ ನಾವು ಅಂತೆ. ಅವತ್ತಿನ ದಿವಸ ನಮಗೆ ಮೈಸೂರು ಅರಸರಿಗೆ ತಿರ್ಗಾ ಹೋಗಿದ್ದ 50 ವರ್ಷಗಳ ಕಾಲ ನಮ್ಮ ರಾಜ ಹೋಗಿದ್ದು, ನಾನು ಹಂಗಂದ್ರೆ ಹೊಗಳ್ತಾ ಇದ್ದೀನಿ ಅಂತಲ್ಲ, ಆ ಮನುಷ್ಯನ ಹೊಗಳ್ತಾ ಇದ್ದೀನಿ. ಸೊ ಪ್ರಾತಸ್ಮರಣೀಯರು. ಆವಾಗ ಬ್ರಿಟಿಷರು ನೋಡೋಣ ಅಂತ ಹೇಳ್ತಾರೆ. ಆವಾಗ ಪತ್ರ ವ್ಯವಹಾರಗಳನ್ನು ಸ್ವಲ್ಪ ಜಾಸ್ತಿ ಮಾಡ್ತಾರೆ. ಇದೇ ಸಮಯದಲ್ಲಿ 1857 ಆಗುತ್ತೆ. 1857ರಲ್ಲಿ ಸಿಪಾಯಿ ದಂಗೆ ಆಗುತ್ತೆ. ಸಿಪಾಯಿ ದಂಗೆ ಆದಾಗ ಅಲ್ಲಿವರೆಗೂ ನಮ್ಮನ್ನು ನೋಡ್ಕೊಳ್ತಾ ಇದ್ರು ಬ್ರಿಟಿಷರು ಅಂತ ಹೇಳಿದ್ರೆ ಈಸ್ಟ್ ಇಂಡಿಯಾ ಕಂಪ್ನಿ ನೋಡ್ಕೊಳ್ತಾ ಇರುತ್ತೆ. ಯಾವಾಗ ಸಿಪಾಯಿ ದಂಗೆ ಆಗುತ್ತೋ ಅವಾಗ ಇಲ್ಲಿ ಇನ್ನೂ ತಡ್ಕೊಳಕ್ಕಾಗೋದಿಲ್ಲ ಅಂತ ಹೇಳಿ ಏನು ಮಾಡ್ತಾರೆ ಅಂದರೆ, ಈಸ್ಟ್ ಇಂಡಿಯಾ ಕಂಪ್ನಿ ಇಲ್ಲ, ನಾವು ಬಂದಿದ್ದು ವ್ಯಾಪಾರಕ್ಕೆ, ನಮಗೆ ರಾಜ್ಯಭಾರ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆ ಇಡೀ ಭಾರತ ಸಂಸ್ಥಾನದ 565 ಒಕ್ಕೂಟಗಳು ಇರುತ್ತಲ್ಲ, ಅದನ್ನು ತೊಗೊಂಡೋಗಿ ವಿಕ್ಟೋರಿಯಾ ರಾಣಿ ಕೊಟ್ಬಿಟ್ಟು ನೀವೇ ನೋಡ್ಕೊಳಮ್ಮ ಅಂತ ಬಿಟ್ಬಿಡ್ತಾರೆ. ಮಾರ್ಕ್ ಕಬ್ಬನ್ ಅಂತಿರ್ತಾನೆ, ಮತ್ತು ಕನಿಂಗ್ಹ್ಯಾಮು, ಫ್ರಾನ್ಸಿಸ್ ಅದು ಕನಿಂಗ್ಹ್ಯಾಮು, ಇವರಿಬ್ಬರು ಆ ಬ್ರಿಟಿಷ್ ರಾಣಿಯ ಇದು ಸಹಕಾರ ಆಗಿರ್ತಾರೆ. ಅವರಿಬ್ರು ರಾಜರು ನೋಡ್ತಾರೆ. ರಾಜರು ನೋಡಿ, ಇಲ್ಲ ಇಲ್ಲ, ಇವರು ಮಾಡ್ತಾ ಇದ್ದಾರೆ, ಸುಮಾರು 50 ವರ್ಷಗಳಿಂದ ಇವರು ಪತ್ರ ವ್ಯವಹಾರ ಮಾಡ್ತಿದ್ದಾರೆ, ಇವರು ತುಂಬ ಪ್ರಜಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತ ಹೇಳಿ ಬ್ರಿಟಿಷ್ ರಾಣಿ ಹೇಳಿದಾಗ ಒಂದು ಜೋರಾದ ಚಪ್ಪಾಳೆ ಬರಬೇಕು. ಒಂದು ಚಪ್ಪಾಳೆ ಕೊಡಿ ಅವರಿಗೆ. ಯಾಕೆ ಅಂತ ಹೇಳಿದ್ರೆ, ಅಲ್ಲ, ಒಂದು ಜೋರ ಚಪ್ಪಾಳೆ ಕೊಡಿ. 50 ವರ್ಷಗಳ ಕಾಲ ಇದ್ದಿದ್ದನ್ನು ಚೆಟ್ಟಿಯವರು ಮತ್ತು ಅಲಿ ಅಸ್ಗರ್ ಅವರು ಏನು ಒತ್ತಡ ಹಾಕಿದ್ರು, ಅದಾದಮೇಲೆ ಮಾರ್ಕ್ ಕಬ್ಬನ್ ಮತ್ತು ಫ್ರಾನ್ಸಿಸ್ ಕನಿಂಗ್ಹ್ಯಾಮ್ ಇವರು 4 ಜನದಿಂದ ಬ್ರಿಟಿಷ್ ರಾಣಿನ ಒಲಿಸಿ ಅವರಿಗೆ ವಾಪಸ್ ಕೊಡ್ತಾರೆ. 565 ರಾಜ್ಯಗಳಲ್ಲಿ ಪ್ರಪ್ರಥಮವಾಗಿ ಒಂದೇ ಒಂದು ರಾಜ್ಯನ ನಾವು ಸ್ವತಂತ್ರ ಮಾಡಿದ್ದು ಅಂದರೆ ಅದು ಕರ್ನಾಟಕ ರಾಜ್ಯ. ಸೊ ಹಾಗಾಗಿ ಅದಕ್ಕೆ ಜೋರ ಚಪ್ಪಾಳೆ ಕೊಡಿಸಿದ್ದು. ಸೊ ಇದು ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ, ನಮ್ಮದಂದ್ರೆ ನಾವು ಯಾವಾಗ ಶಾಂತಿ ಪ್ರಿಯರು ಅಂತ ಎಷ್ಟು ಚೆನ್ನಾಗಿ. ಮತ್ತೆ ಅವ್ರು ಇಲ್ಲದೇ ಇರುವಾಗಲೂ ಬ್ರಿಟಿಷರಿಗೆ ಏನಪ್ಪ ಅಂತ ಹೇಳಿದ್ರೆ, ಬ್ರಿಟನ್ ಬಿಟ್ಟರೆ ಅಥವಾ ಇಂಗ್ಲೆಂಡ್ ಬಿಟ್ಟರೆ ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಜಾಗದಲ್ಲಿ ಬ್ರಿಟಿಷರು ವಾಸ ಮಾಡ್ಬೋದಪ್ಪ ಅನ್ನೋದಿದ್ರೆ ಅದು ಮೈಸೂರಾಗಿತ್ತು. ಇವತ್ತು ನೋಡಿ, ಬೆಂಗಳೂರಿನಲ್ಲಿ ಇವತ್ತು ಎಲ್ಲ ಕಿಷ್ಕಿಂದೆ ಜಾಗಗಳು. ಅದೇ ನೀವು ಮೈಸೂರು ನೋಡಿ, ಯಾವಾಗಲೂ ಕಟ್ಟಿದ್ದು ಮೈಸೂರು ರಸ್ತೆಗಳು ಹೇಗಿದೆ? ಮೈಸೂರು ರಸ್ತೆಗಳು ವಿಶಾಲವಾಗಿದೆ. ಅಲ್ಲಿ ಎಲ್ಲ ಒಂದೊಂದು ಮನೆ, ಇವಾಗ ಮನೆ ಒಂದು ಪಕ್ಕ ಪಕ್ಕದಲ್ಲೇ ಮನೆ ಕಟ್ಕೊಳ್ತೀವಿ. ಮೈಸೂರುಗಳಲ್ಲಿ ಯಾವುದು ಪಕ್ಕ ಪಕ್ಕದಲ್ಲಿ ಒಂದು ಮಧ್ಯೆ ಮಧ್ಯೆ ಒಂದೊಂದು ಸ್ಟ್ರೀಟ್ ಬಿಟ್ಟಿರ್ತಾರೆ, ಕನ್ವೇಯರ್ ಸ್ಟ್ರೀಟ್ ಎಲ್ಲ ಬಿಟ್ಟಿರ್ತಾರೆ. ಸೊ ಆ ಥರದ್ದು ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿರುವಂಥದ್ದು. ಮತ್ತು ಪಕ್ಕದಲ್ಲೇ ಊಟಿ ಇದೆ. ಸೊ ನಿಮಗೆ ನದಿಗಳಿದೆ, ಎಲ್ಲ ಇದೆ, ಆಹಾರ ಇದೆ, ಎಲ್ಲ ಇದಕ್ಕೆ ಅಂತ ಹೇಳಿದ್ರೆ ನಿಮಗೆ ತುಂಬ ಒಳ್ಳೆಯ ವಾತಾವರಣ ಅಂತ. ಸೊ ಹಾಗಾಗಿ ರಾಣಿಗೂ ಖುಷಿ ಆಗುತ್ತೆ. ಪ್ರಪ್ರಥಮವಾಗಿ 565 ರಾಷ್ಟ್ರಗಳಲ್ಲಿ ನಾವು ಸ್ವತಂತ್ರ ಆಗಿದ್ದು ನಾವು ಅವತ್ತು 1850 ಅರೌಂಡ್ 60-70ಲಿ ನಮಗೆ ತಿರ್ಗಾ ವಾಪಸ್ ಬಂತು. 50 ವರ್ಷಗಳ ಸತತ ಹೋರಾಟದಂತ ವಾಪಸ್ ಬಂತು. ಅಲ್ಲಿಂದ 1947ನೇ ಇಸ್ವಿ ಸ್ವತಂತ್ರ ಬರೋವರೆಗೂ ನಮ್ಮ ಮೈಸೂರು ಸಂಸ್ಥಾನ ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿ ನಡೀತು. ಬರಿದಾಗಿದ್ದಂಥ ಅವತ್ತೆಲ್ಲ ವಾಪಸ್ ತಗೊಂಡಾಗ ತುಂಬ ಬರಿದಾಗ ಏನೂ ಇರಲಿಲ್ಲ. ತೊಗೊಂಡು ಬಂದಮೇಲೆ ಕೇವಲ 8 ವರ್ಷದಲ್ಲಿ ಪ್ರಪಂಚದ 10 ಸಿರಿವಂತ ರಾಜ್ಯಗಳಲ್ಲಿ, ಸಿರಿವಂತ ದೇಶಗಳಲ್ಲಿ ನಮ್ಮ ಕರ್ನಾಟಕ ಅಥವಾ ಮೈಸೂರು ಆಗಿತ್ತು ಅಂತ ಹೇಳಿದ್ರೆ ಎಷ್ಟು ಹೆಮ್ಮೆ ಇರ್ಬೋದು. ಯಾಕೆಂತ ಹೇಳಿದ್ರೆ ನಾವು ಯಾವಾಗ್ಲೂ ಅಷ್ಟೇ, ನಾವು ದುಡಿಯೋದಕ್ಕೆ ಯಾವತ್ತೂ ಹಿಂದೆ ಹಿಂದೆ ಇರಲ್ಲ. ಮತ್ತೆ ನಿಷ್ಠಾವಂತರು, ಎಲ್ಲರೂ ಬಲಪಡಿಸ್ತಾರೆ. ಇದು ಮಾಡಿ ಎಲ್ಲ ಹೋಗಿದ್ದನ್ನ ರಾಜ್ಯನ 50 ವರ್ಷ ವಾಪಸ್ ತಗೊಂಡಲ್ಲ, 8 ವರ್ಷದಲ್ಲಿ ಅತ್ಯಂತ ಉಚ್ಛ್ರಾಯ ಸ್ಥಿತಿ ಮಾಡ್ತಾರೆ. ಅದಾದ್ಮೇಲೆ ನಮ್ಗೆಲ್ಲರಿಗೂ ಗೊತ್ತು ಸ್ವಾಮಿ ವಿವೇಕಾನಂದರು. ಸೊ ಸ್ವಾಮಿ ವಿವೇಕಾನಂದರು ಪರಿವ್ರಾಜಕರಾಗಿ, ಅವರು ಸನ್ಯಾಸತ್ವ ತಗೊಂಡು ಪರಿವ್ರಾಜಕರಿಗೆ ಬರಬೇಕಿದ್ರೆ ಕರ್ನಾಟಕಕ್ಕೂ ಬರ್ತಾರೆ, ಮೈಸೂರು ರಾಜರ ಹತ್ರನೂ ಬರ್ತಾರೆ. ಮೈಸೂರು ರಾಜರ ಹತ್ರ ಬಂದು ಅಲ್ಲಿ ಹೋಗಿ ಇಲ್ಲೆಲ್ಲ ನೋಡಿ ತುಂಬ ಖುಷಿ ಆಗ್ತಾರೆ. ಅದಾದಮೇಲೆ ಶಿಂಷಾ ಕರ್ಕೊಂಡು ಹೋಗ್ತಾರೆ. ಅವಾಗ ಜಲವಿದ್ಯುತ್ ಅವಾಗಿನೂ ಶುರುವಾಗಿರುತ್ತೆ. ಎಲ್ಲ ಆದಮೇಲೆ ಎಲ್ಲ ಸರಿ ಆದರೆ ನೀವು ಒಂದು ಬರೀ ಗಂಡು ಮಕ್ಕಳಿಗೆಲ್ಲ ಒಂದು ಶಾಲೆ ಮಾಡ್ಬಿಟ್ಟಿದ್ರಿ, ಹೆಣ್ಮಕ್ಳಿಗೆ ಶಾಲೆನೇ ಮಾಡಿಲ್ವಲ್ಲ ಅಂತಾರೆ. ಅಯ್ಯೋ ಹೌದಲ್ವ ಅಂತ ಹೇಳಿ ಆಗ ಏನು ಮಾಡ್ತಾರೆ ಅಂದರೆ ಅಮ್ಮಣ್ಣಿ ಕಾಲೇಜ್ ಇವತ್ತು ನೋಡ್ತೀವಲ್ಲ, ಅಮ್ಮಣ್ಣಿ ಕಾಲೇಜ್ ಎಲ್ಲ ಕಡೆ ಬೆಂಗಳೂರಲ್ಲಿದೆ, ಮೈಸೂರಲ್ಲಿದೆ. ಆ ಜ್ವರ ಚಪ್ಪಾಳೆ ಕೊಡಿ. ಆ ಚಪ್ಪಾಳೆ ಯಾರಿಗೆ ಅಂತ ಹೇಳಿದ್ರೆ ಒಂದು ರಾಜರಿಗೆ ಹೋಗ್ಬೇಕು, ಇನ್ನೊಂದು ವಿವೇಕಾನಂದರಿಗೆ ಹೋಗ್ಬೇಕು. ಇವತ್ತಿನ ದಿವಸ ಇಲ್ಲಿ ಮಾತೆಯರು ಕೂತ್ಕೊಂಡು ಇದು ಹೇಳಿದ್ರು, ಏನೋ ಜಯ ಭಾರತ ಜನನಿಯ ತನುಜಾತೆ ಅಂತ ಹೇಳಿದ್ರು. ಜನ ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ ಅವ್ರಿಗೊಂದು ಶಿಕ್ಷಣ ಸಿಕ್ತು. ಆ ಶಿಕ್ಷಣ ಸಿಗ್ಬೇಕಿತ್ತು ಅಂತ ಹೇಳಿದ್ರೆ ಅದಕ್ಕೆ ಮೂಲಭೂತ ಕಾರಣ ಅವಾಗೆಲ್ಲ ಹೆಣ್ಮಕ್ಳನ್ನ ಶಿಕ್ಷಣಕ್ಕೆ ಕಳಿಸ್ತಿರಲಿಲ್ಲ, ಮನೇಲಿ ಕೂತ್ಕೊಂಡು ಅವರಿಗೆ ಹಸೆ ಹಾಡು ಹಸೆಗಳು ಹೇಳ್ಕೊಡ್ತಾ ಇದ್ರು. 10-12 ವರ್ಷ ಆಗಿದ ತಕ್ಷಣ, 8-10 ವರ್ಷ ಆಗಿದ ತಕ್ಷಣ ಮದುವೆ ಮಾಡಿ ಕಳಿಸ್ಬಿಡೋರು, ಜವಾಬ್ದಾರಿ ಮುಗೀತು ಅಂತ ಹೇಳಿದಾಗ ಅಂತ ಮಕ್ಕಳಿಗೂ ಶಾಲೆ ಕಲಿಸಬೇಕು, ಅಂತ ಮಕ್ಕಳು ಹೆಣ್ಣು ಮಕ್ಕಳಿಗೂ ಮಾಡಬೇಕು ಅನ್ನೋದಕ್ಕೋಸ್ಕರ ಅಮ್ಮಣ್ಣಿ ಕಾಲೇಜ್ ಶುರು ಮಾಡಿದ್ರು. ಅದಕ್ಕೆ ಮೂಲಭೂತ ಕಾರಣರು ನಮ್ಮ ವಿವೇಕಾನಂದರು. ಅದಾದ್ಮೇಲೆ ವಿವೇಕಾನಂದರು ಇದಕ್ಕೆ ಹೋದ್ರಲ್ಲ, ಏನೋ ಚಿಕಾಗೋ ಹೋಗ್ಬೇಕಿದ್ರೆ ಅದಕ್ಕೆ ಆರ್ಥಿಕ ಸಂಪನ್ಮೂಲ ಕೊಡೋಕ್ಕೆ ನಮ್ಮ ಮೈಸೂರು ಅರಸರದ್ದು ಇರುತ್ತೆ. ಮತ್ತೆ ವಾಪಸ್ ಬರಬೇಕಿದ್ರೆ ಕೊಡುಗೆಗಳು ಅಂತ ಕೇಳಿದ್ರಲ್ಲ, ನಮ್ಮ ಮೈಸೂರು ಅರಸರ ಕೊಡುಗೆಗಳು ಏನಂತ ಹೇಳಿದ್ರೆ ಇನ್ನೊಂದು ಅಂತ ಹೇಳಿದ್ರೆ, ಇವತ್ತು ನಾವು ಸಿಲಿಕಾನ್ ಸಿಟಿ ಅಂತ ಹೇಳ್ತೀವಿ. ಇವತ್ತು ತಂತ್ರಜ್ಞಾನ, ಮಾಹಿತಿ ತಂತ್ರಜ್ಞಾನ ಅಂದ ತಕ್ಷಣ ನಾವೆಲ್ಲಿ ಮಾಡ್ತೀವಿ? ಒಂದು ಸಿಲಿಕಾನ್ ಸಿಟಿಯಲ್ಲಿ, ಅಮೆರಿಕ ಸಿಲಿಕಾನ್ ಸಿಟಿ, ಅದು ಬಿಟ್ರೆ ಬೆಂಗಳೂರು ಅಂತ ಹೇಳ್ತೀವಿ. ಇಡೀ ಪ್ರಪಂಚದಲ್ಲಿ ಯಾವುದೇ ಸಾಫ್ಟ್ವೇರ್ ಕಂಪ್ನಿಗಳು ಒಂದು ಕಂಪ್ನಿ ಶುರು ಮಾಡಬೇಕು ಅಂತ ಹೇಳಿದ್ರೆ ಮೊದಲು ಅವ್ರು ಅಲ್ಲೋರ್ ಮಾಡ್ಕೊಳ್ತಾರೆ, ಎರಡನೇದವ್ರ ಕಂಪ್ನಿನ ಬೆಂಗಳೂರಲ್ಲಿ ಇಡ್ತಾರೆ. ಸೊ ಹಾಗಾಗಿ ಇದು ಸ್ಟಾರ್ಟ್ಅಪ್ ಸಿಟಿ ಅಂತ ಹೇಳಿದ್ರೆ ಸುಮಾರು 8,000 10,000 ಕಂಪ್ನಿ ಸಾಫ್ಟ್ವೇರ್ ಕಂಪ್ನಿಗಳಿದೆ ಅಂತ ಹೇಳ್ತಾರೆ ಬೆಂಗಳೂರಿನಲ್ಲಿ. ಆ ಬೆಂಗಳೂರಿಗೆ ಶುರು ಮಾಡೋದಕ್ಕೆ ಆಗ್ಬೇಕು ಅಂತ ಹೇಳಿದ್ರೆ ವಿವೇಕಾನಂದರು ವಾಪಸ್ ಹಡಗಲ್ಲಿ ಬರ್ತಾ ಇರಬೇಕಿದ್ರೆ, ಭಾರತಕ್ಕೆ ಬರ್ತಾ ಇರಬೇಕಿದ್ರೆ ಅವ್ರಿಗೆ ಜಮ್ಶೆಡ್ಜಿ ಟಾಟಾ ಸಿಗ್ತಾರಂತೆ. ಜಮ್ಶೆಡ್ಜಿ ಟಾಟಾ ಸಿಕ್ಕೊಂಡು ಕೂತ್ಕೊಂಡು ಒಟ್ಟಿಗೆ ಮಾತಾಡ್ತಾ ಇರಬೇಕಿದ್ರೆ, ಏನು ಕನಸು, ನೀವು ಸುಮ್ಮನೆ ಎಲ್ಲ ನೀವು ಇದು ಮಾಡ್ತಿದ್ರಿ, ಒಂದು ದೊಡ್ಡ ದೊಡ್ಡ ಕಂಪ್ನಿಗಳು ಶುರು ಮಾಡಿ ಟಾಟಾ ಅವಾಗೆಲ್ಲ ಫರ್ಮ್ ಶುರು ಮಾಡಿದ್ರಿ, ಅದೆಲ್ಲ ತಂತ್ರಜ್ಞಾನ ಮಾಹಿತಿಗಳೆಲ್ಲ ನಾವು ಅಮೆರಿಕಾಗಳಲ್ಲೇ ಹೋಗಬೇಕು, ಹಾಗಾಗಿ ನೀವು ಯಾಕೊಂದು ಎಜುಕೇಷನ್ ಇನ್ಸ್ಟಿಟ್ಯೂಟ್ ಶುರು ಮಾಡಬಾರ್ದು ಅಂದ್ರೆ ಹೌದಲ್ವಾ ಅಂತೇಳಿ ಹೋಗಿ ಅಂದಿಲ್ಲ, ನನಗೂ ಇದು ಆಸೆ ಇದೆ, ಆಗಲೇ ನಾನು ಅವರು ಮಹಾರಾಷ್ಟ್ರದಲ್ಲೆಲ್ಲ ನಾನು ಕೇಳಿದೆ, ಯಾರೂ ಕೊಡ್ತಾ ಇಲ್ಲ ಅಂದಾಗ ಅಷ್ಟೇ ತಾನೇ ಮೈಸೂರು ಅರಸ ಹತ್ರ ಹೋಗಿ ಹೇಳಿ, ನಾನು ಹೇಳಿದೆ ಅಂತ ಹೇಳಿ ಮೈಸೂರು ಅರಸ ಹತ್ರ ಹೋಗಿ ಅವ್ರು ಕೊಡ್ತಾರೆ ಅಂತ ಹೇಳಿದಾಗ ಜಮ್ಶೆಡ್ಜಿ ಟಾಟಾ ಬಂದ್ಬಿಟ್ಟು ಮೈಸೂರು ಅರಸ ಹತ್ರ ಬಂದು ಈ ಥರ ವಿವೇಕಾನಂದ್ರ ಹೇಳಿ ಕಳಿಸಿದ್ದಾರೆ, ನಿಮಗೆ ಕೊಡಬೇಕಂತೆ ಅಂತ ಹೇಳಿದಾಗ, ಹೌದಾ ವಿವೇಕಾನಂದ್ರ ಹೇಳಿದಾರ ಅಂತ ಹೇಳಿ ಇವತ್ತು ಯಶವಂತಪುರದಲ್ಲಿ ಏನು ಟಾಟಾ ಇನ್ಸ್ಟಿಟ್ಯೂಟ್ ಅಂತ ಇದೆ, ಆ ಟಾಟಾ ಇನ್ಸ್ಟಿಟ್ಯೂಟ್ ಕೊಟ್ಟವರು 50 ಎಕರೆ ಜಮೀನು ಕೊಟ್ಟು ನಮ್ಮ ರಾಜರು. ಬರೀ 50 ಎಕರೆ ಜಮೀನು ಕೊಟ್ಟಲಿಲ್ಲ ಅಲ್ಲಿ, ಅಲ್ಲ ಸುಮಾರು ಒಂದು 400 ಎಕರೆ ಜಮೀನು ಕೊಟ್ಟರು. ಅದ್ರ ಜೊತೆಗೆ 50,000 ಅವತ್ತಿನ ಕಾಲದಲ್ಲಿ 50,000 ಅವತ್ತು ದುಡ್ಡು ಕೊಡ್ದಲೆ ಪ್ರತಿ ಇನ್ನೂ 4-5 ವರ್ಷವರೆಗೂ ಕೊಡ್ತೀನಿ, ಯಾಕಂದ್ರೆ ಒಂದೇ ಸರಿ ಕೊಟ್ಬಿಟ್ಟಾಗಲ್ಲ ಬೆಳವಣಿಗೆ ಅಂತೇಳಿ. ಅವತ್ತಿನ ದಿವಸ ಮಾಹಿತಿ ತಂತ್ರಜ್ಞಾನ ಅಥವಾ ಯಾವುದೇ ಟೆಕ್ನಾಲಜಿಲಿ ಶುರುವಾಗಬೇಕು ಅಂತ ಹೇಳಿದ್ರೆ ಇವತ್ತು ಅಷ್ಟೇ ಏನೇ ಮಾಡಬೇಕು ಟಾಟಾ ಇನ್ಸ್ಟಿಟ್ಯೂಟ್ ರಿಸರ್ಚ್ ಸೆಂಟರ್ ಮಾಡಿದ್ದಾರೆ. ಅಲ್ಲೂ ಒಂದು ಕಾಂಟ್ರವರ್ಸಿ ಇದೆ, ಮಹಾರಾಜರ ಹೆಸರು ಬೇಕು ಅಂತ ಹೇಳಿದಾಗ ಆಮೇಲೆ ಗಲಾಟೆ ಆಯಿತು, ಮಹಾರಾಜರ ಹೆಸರು ಬೇಡ ಅಂತ ಹೇಳಿ ಕೊನೆ ಟಾಟಾ ಇನ್ಸ್ಟಿಟ್ಯೂಟ್ ಅಂತ ಇಟ್ಟರು. ಸೊ ಮಹಾರಾಜರು ನನಗೆ ಬೇಡ, ನನ್ಗೆ ಯಾವುದು ಬೇಡ ಅಂತ ಹೇಳಿ. ಸೊ ಮಾಹಿತಿ ತಂತ್ರಜ್ಞಾನಕ್ಕೆ ಎಲ್ಲ ಹೇಳ್ತಾರಲ್ಲ, ನನ್ನ ಕಾಲದಲ್ಲಿ ಆಗೋಯ್ತು, ನಾನು ಸಿಂಗಾಪುರ್ ಮಾಡ್ಬಿಟ್ಟೆ ಅಂತ ಹೇಳಿದ್ರೆ ಸಿಂಗಾಪುರ್ ಮಾಡಿದ್ದು ಇವ್ರು ಯಾರು ಅಲ್ಲ, ಮಾಡಿದ್ದು ನಮ್ಮ ಮೈಸೂರು ಅರಸರು ಅನ್ನೋದಕ್ಕೆ ಇದೊಂದು ಕೊಡುಗೆ. ಏನು ಕೊಡುಗೆ ಕೊಟ್ಟರು ಮೈಸೂರು ಅರಸರು ಅಂದರೆ ಇದೊಂದು ಕೊಡುಗೆ. ಅದಾದ್ಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇರ್ತಾರೆ. ನಾಲ್ವಡಿ ಕೃಷ್ಣರಾಜರಿಗೆ ಫ್ರೇಸರ್, ಇವಾಗ ಫ್ರೇಸರ್ ಟೌನ್ ಅಂತ ಹೇಳ್ತೀವಲ್ಲ, ಫ್ರೇಸರ್ ಅವನು ಅವರಿಗೆ ಶಿಕ್ಷಣ ಹೇಳ್ಕೊಡ್ತಾ ಇರ್ತಾರೆ. ಶಿಕ್ಷಣ ಹೇಳ್ಕೊಡ್ಬೇಕಿದ್ರೆ ಈ ಇದರಲ್ಲಿ ಏನು ಮರದ ಅರಮನೆ ಕಟ್ಸಿರ್ತಾರಲ್ಲ, ಆ ಮರದ ಅರಮನೆಯಲ್ಲಿ ಕಟ್ಸ್ಕೊಂಡು ಎಲ್ಲ ಮಾಡ್ತಾ ಇರ್ಬೇಕಿದ್ರೆ ಇವತ್ತು ಖಾಸ್ ಬಂಗ್ಲೆ ಅಂತ ಇದೆ. ಖಾಸ್ ಬಂಗ್ಲೆ ಯಾವ್ದಪ್ಪ ಅಂತ ಹೇಳಿದ್ರೆ ಝೂ ಇದೆಯಲ್ಲ, ಝೂ ಮತ್ತೆ ಕಾರಂಜಿಕೆರೆ ಮಧ್ಯದಲ್ಲಿ ಒಂದು ಖಾಸ್ ಬಂಗ್ಲೆ ಅಂತ. ಇವತ್ತು ನೋಡಿ ಖಾಸ್ ಬಂಗ್ಲೆ ಅಂತ ಕೇಳಿದ್ರೆ ಗೊತ್ತಾಗುತ್ತೆ ಹಳೆ ಕಾಲದವರಿಗೆ. ಆ ಖಾಸ್ ಬಂಗ್ಲೆ ಝೂ ಅರ್ಧ ಖಾಸ್ ಬಂಗ್ಲೆನೆ. ಅಲ್ಲಿ ಇವರಿಗೆ ಪಾಠ ಹೇಳ್ಕೊಡ್ತಾ ಇರ್ತಾರೆ. ಪಾಠ ಹೇಳ್ಕೊಡ್ಬೇಕಿದ್ರೆ ಒಂದ್ಸತಿ ಏನಾಗುತ್ತೆ, ಅರಮನೆಯಲ್ಲಿ ಯಾವುದೋ ಒಂದು ಫಂಕ್ಷನ್ ನಡೀತಾ ಇರುತ್ತೆ. ಫಂಕ್ಷನ್ಲಿ ಅಚಾತುರ್ಯವಾಗಿ ಯಾವುದೋ ಒಂದು ಬೆಂಕಿ ಹತ್ಕೊಂಡು ಇಡೀ ಅರಮನೆ ಮರದಲ್ವಾ ಸುಟ್ಟು ಹೋಗುತ್ತೆ. ಆ ಮರದ ಅರಮನೆ ಸುಟ್ಟು ಹೋದಾಗ, ಆಗ ಅಯ್ಯೋ ಮರದನೆ ಸುಟ್ಟೋದಾಗ ವೆಲ್ಲೆಸ್ಲಿ ಹೇಳ್ತಾನೆ, ನೋಡಿ ಇದು ಅರಮನೆ ಸುಟ್ಟೋಯ್ತು, ಯಾರೂ ಮಾಡೋಕ್ಕಾಗ್ಲಿಲ್ಲ, ಅದ್ರ ಜಾಗದಲ್ಲಿ ಒಂದು ಅಗ್ನಿಶಾಮಕ ದಳ ಇದ್ದಿದ್ರೆ ಆ ಚಕ್ಕಂತ ಹೋಗಿ ಅಲ್ಲಿ ಎಲ್ಲ ಇತ್ತು, ನೀರಿತ್ತೆಲ್ಲ, ಆದರೆ ಹಾಕಕ್ಕಾಗ್ತಿರ್ಲಿಲ್ವ ಅಂದಾಗ ಹೋದಲ್ವಾ ಅಂತ ಹೇಳಿ ಅವಾಗ ಪ್ರಪ್ರಥಮ ಬಾರಿಗೆ ಇಡೀ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಅಗ್ನಿಶಾಮಕ ದಳ ಶುರು ಮಾಡಿದವರು ನಮ್ಮ ಮೈಸೂರು ಅರಸರು. ಅದಕ್ಕೆ ಕರ್ನಲ್ ಫ್ರೇಸರ್ ಕೊಡುಗೆ ಇರುತ್ತೆ. ಸೊ ಹಾಗಾಗಿ ಯಾರ್ಯಾರು ಮಹಾರಾಜರಿಗೆ ಸಹಾಯ ಮಾಡಿದಾರೋ ಅವ್ರನ್ನೆಲ್ಲ ಶಾಶ್ವತವಾಗಿ ನೆನೆಸ್ಕೊಳ್ಬೇಕು ಅಂತ ಅವರೊಂದೊಂದು ಜಾಗಕ್ಕೆ ಒಂದೊಂದು ಹೆಸರಿಟ್ಕೊಂಡ್ಬಂದ್ರು. ಹಾಗೆ ಕಬ್ಬನ್ ಪಾರ್ಕ್ ಬಂತು, ಹಾಗೆ ಫ್ರೇಸರ್ ಟೌನ್ ಬಂತು, ಹಾಗೆ ಕನಿಂಗ್ಹ್ಯಾಮ್ ರೋಡ್ ಬಂತು, ಹಾಗೆ ಅಲಿ ಅಸ್ಗರ್ ರೋಡ್ ಬಂತು. ಅಂದರೆ ನಾವು ಯಾರು ಉಪಕಾರ ಮಾಡಿದಾರೋ ನಾವು ಸ್ಮರಿಸ್ಕೊಳ್ಳದಲ್ಲೇ ಬಿಡೋದಿಲ್ಲ. ಅಂಥ ನಾವು ವಿಶಾಲ ಹೃದಯದವರು ಅಂತ ತೋರಿಸ್ತೀವಿ. ಈ ವಿಶಾಲ ಹೃದಯ ಬಂದಿದ್ದು ನಮಗೆ ಮೈಸೂರು ರಾಜರ ಕಡೆಯಿಂದ.